ನಮಸ್ಕಾರ ವೀಕ್ಷಕರೇ, ಶಿವಶಂಕರ್ ಮಗಜಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತು ಸಂಜೆ ನಾನು ಬಸವನಗುಡಿ ಕಡಲೆಕಾಯಿ ಪರಿಷೆಗೆ ಹೋಗಿದ್ದೆ. ಈ kadalekai parishe ಪ್ರತಿ ವರ್ಷ ಕಾರ್ತಿಕ ಕಡೆ ಸೋಮವಾರ ನಡೆಯುತ್ತೆ. ಈ ಸಾರಿ kadalekai parishe ನವೆಂಬರ್ ಹದಿನೇಳರಿಂದ ಇಪ್ಪತ್ತೊಂದರವರೆಗೆ ನಡೀತಾ ಇದೆ. ನಾನು ಅಂಗಡಿಯಿಂದ ನಾಲ್ಕೂವರೆಗೆ ಹೋಗಿದ್ದೆ. ನಾನು ಹೋದಾಗ ಜನ ಸುಮಾರಾಗಿ ಇದ್ದರು. ಐದು ಗಂಟೆ ಆದಮೇಲೆ ತುಂಬಾ ಜನ ಸೇರ್ತಾ ಇದ್ರು. ಜನಜಂಗುಳಿ ಜಾಸ್ತಿ ಆಯಿತು. ದೊಡ್ಡ ಬಸವಣ್ಣ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋದೆ. ಅಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಜನ ಇದ್ದರು ದೇವಸ್ಥಾನದಲ್ಲಿ. ದೊಡ್ಡ ಬಸವಣ್ಣ ದೇವಸ್ಥಾನ ದರ್ಶನ ಮಾಡಿಕೊಂಡು ಹೊರಗೆ ಬರಬೇಕಂದ್ರೆ ಕಡಿಮೆ ಆದರೂ ಮುಕ್ಕಾಲು ಗಂಟೆ ಆಗ್ತಿತ್ತು. ಅಷ್ಟು ಜನ ಸೇರಿದರು ಇವತ್ತು. ನಾನು ದೇವಸ್ಥಾನಕ್ಕೆ ಹೋಗಿದ್ರೆ ಅಂಗಡಿಗೆ ಹೋಗೋಕ್ಕೆ ತಡ ಆಗುತ್ತೆ ಅಂತ ಹೋಗಲಿಲ್ಲ. ದೊಡ್ಡ ಗಣಪತಿ ದೇವಸ್ಥಾನದಲ್ಲೂ ಅಲ್ಲೂ ಕೂಡ ತುಂಬ ಜನ ಇದ್ದರು. ಹೊರಗಡೆಯಿಂದನೇ ವಿಡಿಯೋ ಮಾಡಿಕೊಂಡೆ. kadalekai parishe ಜೊತೆ ಪ್ರತಿ ವರ್ಷ ಈಗ ಬೆಲ್ಲದ ಪರಿಷೆ ಕೂಡ ನಡೀತಿದೆ. ಮಂಡ್ಯದ ಬೆಲ್ಲ ಇದು. ದೇವಸ್ಥಾನ ಪಕ್ಕ ಖಾಲಿ ಜಾಗದಲ್ಲಿ ಎಕ್ಸಿಬಿಷನ್ ನಡೀತಿದೆ. ಮಕ್ಕಳಿಗೆ ಆಟ ಆಡೋದು ಎಲ್ಲ ಥರ. ಪುಟಾಣಿ ರೈಲು ಕೂಡ ಇದೆ ಅಲ್ಲಿ. ಬಸವನಗುಡಿ ಕಡಲೆಕಾಯಿ ಪರಿಷೆಗೆ ವರ್ಷದಿಂದ ವರ್ಷ ಜನ ಜಾಸ್ತಿ ಆಗ್ತಾನೇ ಇದ್ದಾರೆ. ಹೋಗೋವಾಗ ಹೇಗಾದರೂ ಹೋಗ್ಬಿಡ್ಬೋದು, ಮತ್ತೆ ವಾಪಸ್ ಬರಬೇಕಾದ್ರೆ ಆ ಜನಗಳ ಮಧ್ಯೆ ಹೊರಗಡೆ ಬರೋಕೆ ತುಂಬ ಕಷ್ಟ. ಅಲ್ಲೇ ತುಂಬ ಟೈಮ್ ತಗೊಂಡ್ಬಿಡುತ್ತೆ. ಜನಜಂಗುಳಿ ನಿಯಂತ್ರಣ ಮಾಡಬೇಕು ಅಂತ ಈ ಸಾರಿ ಬ್ಯಾರಿಕೇಡ್ ಹಾಕವ್ರೆ. ಹೋಗೋದು ಒಂದು ಕಡೆ, ವಾಪಸ್ ಬರಬೇಕಾದ್ರೆ ಇನ್ನೊಂದು ಕಡೆಯಿಂದ ಬರಬೇಕು. ಆದರೂ ಜನ ತಿಳ್ಕೊಳ್ಳಲ್ಲ, ಅದರಲ್ಲೂ ವಾಪಸ್ ಬರ್ತಾರೆ ಉಲ್ಟಾ. ಈ ಸಾರಿ ಪೊಲೀಸ್ನವ್ರನ್ನ ನಿಯೋಜನೆ ಮಾಡವ್ರೆ ಜಾಸ್ತಿ, ಅಹಿತಕರ ಘಟನೆಗಳು ನಡಿಬಾರ್ದು ಅಂತ ಎಲ್ಲ ಕಡೆ ಪೊಲೀಸ್ನವರಿದ್ದರು ಈ ಸಾರಿ. ಈ ಬಾರಿ ಕಡಲೆಕಾಯಿ ಪರಿಷೆಗೆ ಎಲ್ಲ ರಸ್ತೆಗಳ ಉದ್ದಕ್ಕೂ ವಿದ್ಯುತ್ ದೀಪಗಳ ಅಲಂಕಾರ ಮಾಡಿದ್ದಾರೆ. Bull Temple ರಸ್ತೆ, ಗಾಂಧಿ ಬಜಾರ್ ಮುಖ್ಯ ರಸ್ತೆ ಮತ್ತು ನಾರ್ತ್ ರೋಡ್ ಇಂದ ಹಿಡಿದು ಲಾಲ್ಬಾಗ್ ವೆಸ್ಟ್ ಗೇಟ್ವರೆಗೂ ವಿದ್ಯುತ್ ದೀಪಗಳ ಅಲಂಕಾರ ಮಾಡವ್ರೆ. ಈ kadalekai parishe ನಾಳೆ ನಾಡಿದ್ದು ಎರಡು ದಿನ ಇರುತ್ತೆ. ಇನ್ನು ಯಾರು ನೋಡಿಲ್ವೋ ಹೋಗಿ ನೋಡ್ಕೊಂಡು ಬನ್ನಿ ಒಂದು ಸಾರಿ. ಹಾಗೆ ದೊಡ್ಡ ಬಸವಣ್ಣ, ದೊಡ್ಡ ಗಣಪತಿ ದರ್ಶನ ಮಾಡಿ ಕಡಲೆಕಾಯಿ ಮರೀದೆ ತಗೊಂಡು ಬನ್ನಿ.